ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಶಿವಲಿಂಗ ಕಂಡರೆ ಆಧ್ಯಾತ್ಮಿಕ, ಮನೋವೈಜ್ಞಾನಿಕ ಮತ್ತು ಸಾಂಪ್ರದಾಯಿಕ ಅರ್ಥಗಳು. ನಿದ್ರೆಯಲ್ಲಿ ಶಿವಲಿಂಗದ ದರ್ಶನ ಪಡೆದರೆ ಇದು ಗಾಢವಾದ ಆಧ್ಯಾತ್ಮಿಕ ಸಂದೇಶಗಳೊಂದಿಗೆ ಸಂಬಂಧಿಸಿದೆ. ಹಿಂದೂ ಸಂಪ್ರದಾಯ ಮತ್ತು ಮನೋವಿಜ್ಞಾನದ ದೃಷ್ಟಿಯಲ್ಲಿ ಇದರ ವಿವಿಧ ಅರ್ಥಗಳಿವೆ. ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಅರ್ಥ. ಶಿವನ ಕೃಪೆಯ ಸಂಕೇತ. ಶಿವಲಿಂಗವು ಪರಮಾತ್ಮನ ನಿರಾಕಾರ ರೂಪವಾಗಿದೆ. ಇದು ದೈವಿಕ ಅನುಗ್ರಹ, ಆತ್ಮೀಯ ಏಳಿಗೆ ಮತ್ತು ಮೋಕ್ಷದ ಸೂಚಕ ಎಂದು ಪರಿಗಣಿಸಲಾಗುತ್ತದೆ. ಸಾಂಪ್ರದಾಯಿಕ ನಂಬಿಕೆ. ಶಿವಲಿಂಗದ ಕನಸು ಪಾಪಗಳ ನಾಶ, ಜೀವನದಲ್ಲಿ ಶುಭ ಪರಿಣಾಮಗಳು ಬರಲಿವೆ ಎಂಬ ಸೂಚನೆಯಾಗಿದೆ. ಶಕ್ತಿ ಮತ್ತು ಸೃಷ್ಟಿಯ ಪ್ರತೀಕ. ಸೃಷ್ಟಿ, ಸ್ಥಿತಿ, ಸಂಹಾರದ ತ್ರಿಮೂರ್ತಿ ಶಕ್ತಿಯನ್ನು ಸೂಚಿಸುತ್ತದೆ. ಇದು ನಿಮ್ಮ ಜೀವನದಲ್ಲಿ ಹೊಸ ಸೃಜನಾತ್ಮಕ ಹಂತದ ಆರಂಭವಾಗಬಹುದು. ಮನೋವಿಜ್ಞಾನದ ವಿವರಣೆ. ಅಂತರಾತ್ಮದ ಪ್ರತಿಫಲನ. ಶಿವಲಿಂಗವು ನಿಮ್ಮ ಆಂತರಿಕ ಶಕ್ತಿ, ಧೈರ್ಯ ಮತ್ತು ಜ್ಞಾನದ ಪ್ರತೀಕವಾಗಿರಬಹುದು. ಇದು ಸಂಕಷ್ಟಗಳಿಂದ ಮುಕ್ತಿ ಅಥವಾ ಆತ್ಮವಿಶ್ವಾಸದ ಏಳಿಗೆಯ ಸೂಚನೆಯಾಗಿದೆ. ಉದಾಹರಣೆಗೆ, ನೀವು ಧ್ಯಾನ ಅಥವಾ ಆಧ್ಯಾತ್ಮಿಕ ಅನ್ವೇಷಣೆಯಲ್ಲಿದ್ದರೆ ಇದು ಅಂತರ್ಜಾಗೃತಿಯ ಸಂಕೇತವಾಗಿದೆ. ಸಂಕಷ್ಟಗಳ ನಿವಾರಣೆ. ಕನಸಿನಲ್ಲಿ ಶಿವಲಿಂಗವು ಮಾನಸಿಕ ಒತ್ತಡ, ಭಯ ಅಥವಾ ಅಡ್ಡಿಗಳನ್ನು ದೈವಿಕ ಶಕ್ತಿಯಿಂದ ದೂರ ಮಾಡಲಿದೆ ಎಂಬ ಆಶ್ವಾಸನೆಯಾಗಿರಬಹುದು. ಕನಸಿನ ಸನ್ನಿವೇಶಗಳು ಮತ್ತು ಅರ್ಥ. ಶಿವಲಿಂಗದ ಪೂಜೆ ಮಾಡುವುದು ಆಶೀರ್ವಾದ ಅಥವಾ ಮನೋಕಾಮನೆಗಳ ಪೂರೈಕೆ ಅಥವಾ ಧಾರ್ಮಿಕ ಪ್ರಗತಿ. ಶಿವಲಿಂಗಕ್ಕೆ ಹಾಲು ಅಥವಾ ಜಲಾಭಿಷೇಕ. ಜೀವನದಲ್ಲಿ ಶುದ್ಧತೆ, ಸಮೃದ್ಧಿ ಮತ್ತು ಆರೋಗ್ಯ ಬರಲಿದೆ. ಕನಸಿನಲ್ಲಿ ಶಿವಲಿಂಗ ಕಂಡರೆ ನೀವು ಏನು ಮಾಡಬೇಕು? ಶಿವನಿಗೆ ಪ್ರಾರ್ಥನೆ ಅಥವಾ ಪೂಜೆ ಸಲ್ಲಿಸಬಹುದು. ನಿಮ್ಮ ಕನಸು ಧನಾತ್ಮಕವಾಗಿದ್ದರೆ ನೈವೇದ್ಯ ಅರ್ಪಿಸಿ ಅಥವಾ ಓಂ ನಮಃ ಶಿವಾಯ ಜಪಿಸಿ. ಆತ್ಮಚಿಂತನೆ ಮಾಡಿ. ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಗಳು, ಸವಾಲುಗಳು ಇವೆ? ಶಿವಲಿಂಗದ ಕನಸು ಮಾರ್ಗದರ್ಶನ ನೀಡುತ್ತಿರಬಹುದು. ಶುಭ ಕಾರ್ಯಗಳನ್ನು ಆರಂಭಿಸಿ. ದಾನ, ಧ್ಯಾನ ಅಥವಾ ಸೇವೆಗೆ ಪ್ರಾಮುಖ್ಯತೆ ನೀಡಿ. ಶಿವಲಿಂಗದ ಕನಸು ಪವಿತ್ರ, ಶುಭ ಮತ್ತು ರಕ್ಷಣಾತ್ಮಕ ಶಕ್ತಿಯ ಸಂಕೇತವಾಗಿದೆ. ಇದು ನಿಮ್ಮ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ದೈವಿಕ ಸಹಾಯವಿದೆ ಎಂದು ಸೂಚಿಸುತ್ತದೆ. ಕನಸಿನಲ್ಲಿ ಶಿವಲಿಂಗ ಕಾಣುವುದು ಹಿಂದೂ ಧರ್ಮದಲ್ಲಿ ಆಧ್ಯಾತ್ಮಿಕವಾಗಿ ಮಹತ್ವಪೂರ್ಣವೆಂದು ಪರಿಗಣಿಸಲಾದರೂ ವೈಜ್ಞಾನಿಕ ದೃಷ್ಟಿಯಿಂದ ಅದು ಮನಸ್ಸಿನ ಆಂತರಿಕ ಸ್ಥಿತಿಯ ಪ್ರತಿಬಿಂಬವೆಂದು ಕಾಣಬಹುದು. ವೈಜ್ಞಾನಿಕವಾಗಿ ಕನಸುಗಳಲ್ಲಿ ಶಿವಲಿಂಗ ಕಾಣುವುದು ಮನಸ್ಸಿನ ಭಾವನೆಗಳು ಮತ್ತು ನಂಬಿಕೆಗಳು. ಶಿವಲಿಂಗವು ಭಕ್ತಿಗೆ, ಶ್ರದ್ಧೆಗೆ ಮತ್ತು ಧಾರ್ಮಿಕ ನಂಬಿಕೆಗಳಿಗೆ ಸಂಬಂಧಿಸಿದ ಚಿಹ್ನೆಯಾಗಿದೆ. ಇದು ಅಚ್ಚುಮೆಚ್ಚಿನ ದೇವರ ಅಥವಾ ನಿತ್ಯ ಧ್ಯಾನಿಸುವ ವಿಷಯವಾಗಿದ್ದರೆ ಕನಸುಗಳಲ್ಲಿ ಕಾಣುವುದು ಸಹಜವಾಗಿದೆ. ನಮ್ಮ ಅನುವಂಶಿಕ ನೆನಪುಗಳು, ದಿನದ ಸ್ಮೃತಿಗಳು ಅಥವಾ ಜೀವನದ ಸುಖ ಸಂತೋಷಗಳು ಕನಸುಗಳ ರೂಪದಲ್ಲಿ ಬಿಂಬಿಸುತ್ತವೆ. ಶಿವಲಿಂಗವು ಒಂದು ಶಕ್ತಿ ಅಥವಾ ಶಾಂತಿಯ ಸಂಕೇತವಾಗಿರಬಹುದು. ಮೆದುಳಿನ ಕಾರ್ಯ. ಕನಸುಗಳು ಮೆದುಳಿನ ರ್ಯಾಪಿಡ್ I movement ಹಂತದಲ್ಲಿ, ಅಂದರೆ ನಿದ್ರಾ ಹಂತದಲ್ಲಿ ಉಂಟಾಗುತ್ತದೆ. ಈ ಹಂತದಲ್ಲಿ ಮೆದುಳು ಹಳೆಯ ನೆನಪುಗಳನ್ನು ಜೋಡಿಸುವ, ಸಂಸ್ಕರಿಸುವ ಕೆಲಸ ಮಾಡುತ್ತದೆ. ಈ ಸಂದರ್ಭದಲ್ಲಿ ಧಾರ್ಮಿಕ ಸಂಕೇತಗಳು ಬರುವುದರಲ್ಲಿ ಆಶ್ಚರ್ಯವಿಲ್ಲ.
ವೈಜ್ಞಾನಿಕವಾಗಿ ನೋಡಿದರೆ ಕನಸುಗಳು ನಮ್ಮ ಮನಸ್ಸಿನ ಒಳಗಿನ ಸ್ಥಿತಿಯ ಪ್ರತಿಬಿಂಬವಾಗಿದೆ. ಶಿವಲಿಂಗದಂತಹ ಧಾರ್ಮಿಕ ಚಿತ್ರಗಳು ಕನಸಿನಲ್ಲಿ ಬರುವುದು ಆಧ್ಯಾತ್ಮಿಕ ನಂಬಿಕೆಗಳ, ಭಾವನೆಗಳ ಮತ್ತು ಮೆದುಳಿನ ಚಟುವಟಿಕೆಯಿಂದಾಗಿ ಆಗುತ್ತದೆ. ಇದನ್ನು ನೀವು ಧಾರ್ಮಿಕವಾಗಿ ಅಥವಾ ವೈಜ್ಞಾನಿಕವಾಗಿ ಹೇಗೆ ತೆಗೆದುಕೊಳ್ಳಬೇಕೆಂಬುದು ನಿಮ್ಮ ದೃಷ್ಟಿಕೋನದ ಮೇಲೆ ಅವಲಂಬಿತವಾಗಿದೆ. ಕನಸಿನಲ್ಲಿ ಶಿವಲಿಂಗ ಕಂಡರೆ ವೈಜ್ಞಾನಿಕವಾಗಿ ಅದರರ್ಥವನ್ನು ವಿವರಿಸುವಾಗ ನಾವು ಆ ಮಾನಸಿಕ ಸ್ಥಿತಿ, ಸಬ್ ಕಾನ್ಶಿಯಸ್ ಮೈಂಡ್ ಮತ್ತು ಮನಃಶಾಸ್ತ್ರದ ದೃಷ್ಟಿಕೋನದಿಂದ ನೋಡಬೇಕು. ವೈಜ್ಞಾನಿಕ ವಿಶ್ಲೇಷಣೆ, ಸಂಚಿತ ಅನುಭವಗಳ ಪ್ರತಿಫಲ. ಶಿವಲಿಂಗ ಅಥವಾ ಧಾರ್ಮಿಕ ಚಿಹ್ನೆಗಳು ನಮ್ಮ ಜೀವನದ ವಿವಿಧ ಹಂತಗಳಲ್ಲಿ ಕಂಡುಬರುತ್ತವೆ. ದೇವಾಲಯಗಳಲ್ಲಿ, ಪೂಜೆಯಲ್ಲಿ, ಭಕ್ತರ ಮಾತುಗಳಲ್ಲಿ ಈ ದೃಶ್ಯಗಳು ನಮ್ಮ ಅವಚೇತನ ಮನಸ್ಸಿನಲ್ಲಿ ಅಂದರೆ ಸಬ್ ಕಾನ್ಶಿಯಸ್ ಮೈಂಡ್ನಲ್ಲಿ ಸಂಗ್ರಹವಾಗುತ್ತದೆ. ಕನಸುಗಳು ಈ ಅನುಭವಗಳನ್ನೇ ಪುನಃ ಸ್ಮರಣೆಗೆ ತರುತ್ತವೆ. ಆತ್ಮಚಿಂತನ ಅಥವಾ ಶಾಂತಿಯ ಅಗತ್ಯ. ಶಿವನನ್ನು ನಿಶ್ಚಲತೆ, ತ್ಯಾಗ ಮತ್ತು ಶಾಂತಿಯ ಸಂಕೇತವಾಗಿ ನೋಡಲಾಗುತ್ತದೆ. ನಿಮ್ಮ ಜೀವನದಲ್ಲಿ ತೀವ್ರ ಒತ್ತಡ ಅಥವಾ ಗೊಂದಲವಿರುವಾಗ ನಿಮ್ಮ ಮನಸ್ಸು ಶಾಂತಿ ಅಥವಾ ಪರಿಹಾರದ ಸಂಕೇತವಾಗಿ ಶಿವಲಿಂಗವನ್ನು ಕನಸಿನಲ್ಲಿ ತರುತ್ತಿರಬಹುದು. ಸಾಂಸ್ಕೃತಿಕ ಪ್ರಭಾವ. ಭಾರತೀಯ ಸಮಾಜದಲ್ಲಿ ದೇವತೆಗಳು ಮಹತ್ವಪೂರ್ಣ ಪಾತ್ರ ವಹಿಸುತ್ತವೆ. ಮಕ್ಕಳಿಂದ ಹಿಡಿದು ವಯಸ್ಕರ ತನಕ ದೇವರ ಕುರಿತು ಹೇಳಿಕೆಗಳು, ಚಿತ್ರಣಗಳು, ಕತೆಗಳು ನಮ್ಮ ಮೆದುಳಿನಲ್ಲಿರುತ್ತದೆ. ಇದು ಕನಸುಗಳಲ್ಲಿ ದೇವತಾ ರೂಪಗಳ ಕಾಣಿಕೆಗೆ ಕಾರಣವಾಗಬಹುದು. ವೈಜ್ಞಾನಿಕವಾಗಿ ಇದು ಒಂದು ಸಾಮಾನ್ಯ ಮಾನಸಿಕ ಪ್ರತಿಕ್ರಿಯೆ, ನಿಮ್ಮ ಜೀವನದ ಧಾರ್ಮಿಕ ಅಥವಾ ಭಾವನಾತ್ಮಕ ಅಂಶಗಳ ಪ್ರತಿಬಿಂಬವಾಗಿದೆ. ಆದರೆ ಧಾರ್ಮಿಕ ದೃಷ್ಟಿಯಿಂದ ಇದು ಪವಿತ್ರವಾದ ಕನಸು ಎನ್ನಬಹುದು. ನಿಮ್ಮ ನಂಬಿಕೆ ಅಥವಾ ಮನಸ್ಥಿತಿಯ ಆಧಾರದ ಮೇಲೆ ನೀವು ಅದರ ಅರ್ಥವನ್ನು ವ್ಯಾಖ್ಯಾನಿಸಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.